Hello everyone, welcome back to my YouTube channel. ಇವತ್ತೇನು ವೀಡಿಯೋ ಮಾಡ್ತಿರೋ ಉದ್ದೇಶ ಅಂದರೆ, ನನ್ನ ಮಗಳು ಫಸ್ಟ್ ಟೈಮ್ ಅಂಗನವಾಡಿಗೆ ಹೋಗ್ತಿದ್ದಾಳೆ. ಹಾಗೆ ಇವತ್ತು ನನ್ನ ಮಚ್ಚನ ಬರ್ಡೇ. ಸೊ ನನ್ನ ಮಗಳದೇ ಫುಲ್ ಖುಷಿ ಆಗ್ಬಿಟ್ಟೈತೆ. ಏನಕ್ಕೆ ಅಂದರೆ ಫಸ್ಟ್ ಟೈಮ್ ಅಂಗನವಾಡಿಗೆ ಹೋಗ್ತಿರೋದು. ಅದನ್ನು ಅವಳು ಕಾಲೇಜು ಕಾಲೇಜು ಅಂತಾಳೆ. ಅಲ್ಲಿ ಪಕ್ಕದ ಮನೆ ಹುಡುಗರೆಲ್ಲ ಕಾಲೇಜಿಗೆ ಹೋಗ್ತಾರಲ್ವ, ಸೊ ಅದಕ್ಕೆ ನಾನು ಕಾಲೇಜಿಗೆ ಹೋಗ್ತೀನಿ ಅಂತಿದ್ಲು. ಅಲ್ಲಿ ಕೇಳಿದ್ದಕ್ಕೆ ಕಳಿಸಿ ಅಂತ ಹೇಳಿದ್ದಾರೆ. ಇವತ್ತಿಂದ ಕಳ್ಸೋಣ ಅಂತ ಹೇಳ್ಬಿಟ್ಟು ಅವಳಿಗೆ ರೆಡಿ ಮಾಡಬೇಕು. ಇನ್ನೂ ನಾನು ಸ್ನಾನ ಮಾಡಿಲ್ಲ, ಅವಳಿಗೂ ಸ್ನಾನ ಮಾಡಿಸಿಲ್ಲ. ಎಲ್ಲೋ ಪಕ್ಕದ ಮನೆಗೆ ಹೋಗಿದ್ದಾಳೆ, ಆಟ ಆಡ್ತೀನಿ ಅಂತ ಅಂದ್ಬಿಟ್ಟು. ಆದರೆ ಇವತ್ತು ಫಸ್ಟ್ ಟೈಮ್ ಹೋಗ್ತಿರೋದು. ಅಳ್ತಾಳೋ ಕುತ್ಕೋತಾಳೋ ಬರ್ತಾಳೋ ನನಗಂತೂ ಗೊತ್ತಾಗ್ತಿಲ್ಲ. ನನಗಂತೂ ತುಂಬ ಖುಷಿ ಆಗ್ತೈತೆ ನನ್ನ ಮಗಳು ಫಸ್ಟ್ ಟೈಮ್ ಹೋಗ್ತಿರೋದು ಅಂತ. ನೋಡೋಣ ಬನ್ನಿ ಗೈಸ್, ಏನು ಮಾಡ್ತಾಳೆ ಅಂತ. ಬನ್ನಿ, ಎಲ್ಲಿದ್ದಾಳೆ ಅಂತ ತೋರಿಸ್ತೀನಿ. ಯಾರೋ ಬರ್ತಾರೆ ಬಾ. ನಿನ್ನ ಫೋಟೋ ತೆಗಿತಾ ಇದ್ದೀನಿ, ಬಾ ಬಾ. ಇವತ್ತು ನೀನು ಅಂಗನವಾಡಿಗೆ ಹೋಗಲ್ವಾ? ಯಾಕೆ? ತೋರ್ಸಲ್ಲ ಬಾ, ಚೆನ್ನಾಗಿ ಮಾಡಿಸ್ಕೊಡ್ತೀನಿ. ಆ ಆ ಏನು ಹಂಗಂದ್ರೆ ನಡಿ, ಸ್ನಾನ ಮಾಡೋಣ ನಡಿ. ಬಿಸಿನೀರು ಬೇಡವಾ? ತಣ್ಣೀರೇ ಫ್ರಿಜ್ ನೀರೇ ಕೊಡ್ತೀನಿ ನಡಿ. ಯಾಕೆ? ನಡಿ. ಚಿನ್ನಿ ಆಯ್ ಮಾಡು. ಇಲ್ಲಿ ಬಾ ಇಲ್ಲಿ.
ಅದನ್ನೇ ಬೊಗಳೋನು, ಬೊಗಳದೆ ಬೊಗಳೋನು.
ಏ ಬಾ, ರೆಡಿ ಮಾಡ್ಕೊಡ್ತೀನಿ ಬಾ.
ಯಾರು ನೀನು?
ಯಾರು ಹಾಕಿರು? ಯಾರು ಹಾಕಿರು?
ಎಲ್ಲ ನಿಂತ್ಕೊ.
ಜೋಳ ಈಟಲ್ಲ, ಯಾವ ಜೋಳ?
ಕಾಲು. ಎಷ್ಟಾಗ್ತೀಯ ಸುಮ್ಮನಿರು ಅಂದ? ನೀನ್ ವೈಟಾಗದ್ ಬೇಡವಾ? ಎಷ್ಟಾಗ್ತೀಯ ಸುಮ್ಮನಿರು ಅಂತೆ.
ಆದ್ರೆ ಉಣ್ಣು, ಆಗದೆ ಬೇಡ.
ಉದ್ಬಿಡ್ತೀನಿ.
ದೂಚಿದೆ.
ಆ ಥರ ಬೇಡ, ಅದು ಕೂದಲು ಕಟ್ಟಾಗುತ್ತೆ.
ಇನ್ಯಾವ್ದು ಅಕ್ಕಿ?
ಇದಾಕಿದ್ದೆ ನೀನು ಮೇಲಿನ ತಂದು.
ಊರ ಹೆಸರು ಬದಳೆ ಅವಳಿಗೆ ಚೆನ್ನಾಗಿರೋ ಹಾಕೊಂಡು ಉಳ್ಸೋಳು. ಜಡ ಬಿಚ್ಚೋರು ಎಲ್ಲಿ ಸಿಗುತ್ತೆ? ಹೆಸರು ಬದಳೆ.
ಬಿಸಿಲು ಮಾಡ್ತೀನಿ ಇವತ್ತು.
ಒಶ ಒಯ್ಯ ಎಂಟು ಒಲ.
ಹ್ಞೂ.
ಒಯ್ಯ.
ಯಾವಯ್ಯ?
ಒರೋಶೆ ಒಯ್ಯ ಪೊಲೀಸು ಒಯ್ಯ.
ಯಾರು?
ಪೊಲೀಸು.
ಮಹದೇಶ್ವರ.
ಪೊಲೀಸು.
ಪೊಲೀಸು. ಪೊಲೀಸ್ ನಿನ್ ರಬ್ಬರ್ ಎತ್ಕೊಳಕ್ ಬಂದಿದ್ರ ಪಾಲಡಿಗೆ?
ಅಲ್ಲತ್ತೆ ಪೊಲೀಸರು.
ಅವಳಿಗೆ ಇವಾಗ anganavadi ಕರ್ಕೊಂಡು ಹೋಗ್ತೀವಿ ಅಂತ ಅವಳಿಗೆ ಐಡಿಯಾನೇ ಇಲ್ಲ. ಸೊ ಎಲ್ಲೋ ಕರ್ಕೊಂಡು ಹೋಗ್ತಾರೆ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾ ಇದ್ದೀನಿ ಅಂತ ಅಂದ್ಕೊಂಡಿದ್ದಾಳೆ. ಹಾಗೆ ದಿನ ಮೈ ತೊಳೆದು ರೆಡಿ ಮಾಡ್ತೀವಲ್ವ, ಸೊ ಅದು ಕ್ಯಾಶುಯಲ್ ಅಂತ ಅಂದ್ಕೊಂಡಿದ್ದಾಳೆ. ಇನ್ನೂ ಅಂಗನವಾಡಿಗೆ ಹೋಗೋ ಮ್ಯಾಟರೇ ಗೊತ್ತಿಲ್ಲ ಪಾಪಚ್ಚಿ ಅವಳಿಗೆ. ಯಾವ ಥರ ರಿಯಾಕ್ಟ್ ಮಾಡ್ತಾಳೆ ಅಂತ ನೋಡೋಣ ಬನ್ನಿ ಗೈಸ್.
ಮತ್ತು ಲೊಟ್ಟೆ.
ಇವತ್ತು ನಮ್ಮ ಮಚ್ಚನ ಬರ್ಡೇ. ಸೊ ಎಲ್ಲಿಗೆ ಹೋಗಬೇಕು ಅನ್ನೋ ಪ್ಲ್ಯಾನಿಂಗ್ ಇನ್ನೂ ಮಾಡಿಲ್ಲ. ಅವ್ರು ಇನ್ನೂ ಫೋನೇ ಮಾಡಿಲ್ಲ ನನಗೆ, ಇನ್ನೂ ರೆಡಿ ಆಗಿಲ್ಲ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ ಎಲ್ಲಾದರೂ ಹೋದರೆ. ಈ ವ್ಲಾಗಲ್ಲಿ ನನ್ನ ಮಗಳು anganavadi ಇದು ಮಾತ್ರ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲಿಗೆ ಹೋದರೂ ಕೂಡ ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ಹಾಕೋಣ ಅಂತ ಹೇಳ್ಬಿಟ್ಟು ಏನೂ ಹಾಕಲ್ಲ. ಸೂಪರ್. ಬಾಯ್ ಮಾಡ್ಬಿಡು. ಬಾಯ್. ಕಾಲೇಜ್ಗೆ ಹೋಯ್ತೀಯಾ ಮತ್ತೆ? ಹಾಗೆ ಅವಳಿಗೆ ಅಕ್ಷರಾಭ್ಯಾಸ ಮಾಡಿಸ್ಬೇಕು, ಇನ್ನೂ ಅಕ್ಷರಾಭ್ಯಾಸ ಮಾಡಿಸಿಲ್ಲ ದೇವಸ್ಥಾನಕ್ಕೆ ಹೋಗಿ. ಸೊ ಇವತ್ತು ಫಸ್ಟ್ ಡೇ ಅಂಗನವಾಡಿಗೆ ಹೋಗ್ತಿದ್ದಾಳಲ್ವ, ಅಂಗನವಾಡಿಗೆ ಹೋದ್ಮೇಲೆ ಏನೇ ಒಂದು ಪ್ರತಿಯೊಂದು ಏನಾದರೂ ಪರವಾಗಿಲ್ಲ ಕಲಿಸೇ ಕಲಿಸ್ತಾರೆ. ಸೊ ಅದಕ್ಕೋಸ್ಕರ ಫಸ್ಟ್ ಡೇ ಪೂಜೆ ಮಾಡಿಬಿಟ್ಟು ಕಳ್ಸೋಣ ಅಂತ ಹೇಳ್ಬಿಟ್ಟು ನಮ್ಮ ಅತ್ತೆ ಪೂಜೆ ಮಾಡಿಸ್ತಿದ್ದಾರೆ. ಹಂಗೂ ನಾನೇ ಮಾಡ್ತೀನಿ ಅಂತ ಹಠ ಮಾಡಿ ಮಾಡಿದ್ಲು.
ಈಚೆಗೆ ಬಾ, ಈಚೆಗೆ ಬಾ, ಅಲ್ಲಿ ಮಾಡು. ಈಚೆಗೆ ಬಾ, ಬಾ ಈಚೆಗೆ ಮಾಡಲ್ಲಿ. ಇಲ್ಲಿ ಮಾಡು, ಇಲ್ಲಿ ಮಾಡು, ಇಲ್ಲಿ ಮಾಡಮ್ಮ.
ಹೊಸ್ಲುಗ್ ಮಾಡು.
ಮಾಡು, ಎರಡು ಕೈಲಿ ಮಾಡು. ಹಾಂ ಹಾಂ, ಹೋಗು ಆಚೆಗೆ.
ಕೊಟ್ಟಿದ್ದಾರೆ ಬೇಡ ನೀನು.
ಆಯ್ತು, ತೆಗಿಯಲ್ಲ. ಸಿದ್ಧಿವಿನಾಯಕ ಬುದ್ಧಿ ಕೊಡಪ್ಪ ಅನು.
ವಾಸಿಗೆ ಮಾಡ್ಬೇಕಂತ ಹೋಗೋ. ಅದಕ್ಕೆ ಬಿಡು.
ಅಲ್ಲೇ ಮಾಡು, ಇಲ್ಲೇ ಮಾಡು, ಇಲ್ಲೇ ಮಾಡು,
ಹೆಂಗ್ ಮಾಡಕ್ ಮಾಡು.
ಇಲ್ಲಿ ಮಾಡು, ಇಲ್ಲಿ. ಏ, ಈ ಮಾಮಿಗೆ ಮಾಡು ಚಿನ್ನಿ, ಇಲ್ಲಿ ಇದಕ್ಕೆ ಮಾಡು.
ಅಲ್ಲೇ ನಿಂತ್ಕೊಂಡ್ ಮಾಡೋಣ, ಅಲ್ಲೇ ನಿಂತ್ಕೊಂಡ್ ಮಾಡೋಣ.
ಹ್ಞೂ, ಅಲ್ಲೇ ಮಾಡು. ಹ್ಞೂ ಹ್ಞೂ ಏ, ಬಾ.
ಬಾಯ್.
ಬುದ್ಧಿ ತಟ್ಟು.
ಅಯ್ಯೋ, ಪಪ್ಪಂಗ್ ಬುದ್ಧಿ ಕೊಡ್ಬೇಕಂತ. ಅಯ್ಯೋ, ನೀನು ಕೊಡು.
ಬಾ ಚಿನ್ನಿ.
ಬಾ ಈಗ.
Oh my God.
ಸರಿಯಾಗಿ ಮಾಡ್ಕೊಂಡ ಮಾಡ್ಕೊಂಡ. ಆಯ್ತು ಬಿಡು, ಆಯ್ತು ಬಿಡು. ಹ್ಞೂ, ಬಾ ಬಾ, ಆಯ್ತು. ಅದಕ್ಕೆ ಜಾಸ್ತಿ ಮಾಡಬಾರ್ದು. ನಡಿ. ಹ್ಞೂ, ಈಸ್ಕೊಬಿಡು ಈಗ, ಕೊಟ್ಬಿಡು.
ಬಾಯ್, ಸಿಕ್ಸ್ ಬಾ, ಸಿಕ್ಸ್ ಬಾ. ಎಲ್ಲ ಏನೋ ಏನಾಯ್ತು ಎಲ್ಲವ.
ಏನೂ ಆಗಿಲ್ಲ. ಇಲ್ಲಿ ಇಲ್ಲಿ.
ಪೇಸ್ಟ್ ಹಚ್ಚು, ಪೇಸ್ಟ್ ಹಚ್ಚು ಬಾ.
ಹ್ಞೂ, ನಡಿ ಬಾ, ನಡಿ ಬಾ.
ಬಾ, ಪೇಸ್ಟ್ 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 ಹಚ್ಚು ಬಾ.
ಆಯ್ತು, ಅಳ್ಬಾರ್ದು, ಅಳ್ಬಾರ್ದು.
ಬಾ, ಸಿಕ್ಸ್ ಬಾ. ಇದೆ,
ಕುಂಕುಮ ಹೋಯ್ತು.
ನಾ ಕೊಡ್ತೀನಿ ಬಾ. ಕಣ್ಣು ಚುಚ್ಕೋಬೇಡ, ದೂರ ಸಿಕ್ಸ್. ಅಡ್ಬಿಡು ಬಿಡು ಈಗ ಸಾಕು, ಅಡ್ಬಿಡು. ಹಿಂದೆ ಬಾ, ಹಿಂದೆ ಬಾ, ಹಿಂದೆ ಬಾ, ಬಾ.
ಹಿಂದೆ ಬಾ.
ಚಂದ ಹೊಸ ಹೊಸ ಮಾಡು.
ಬೇಡ.
ಬೇಡಿ ಸರ್, ಬೇಡಿ.
ಕೊಡೋದ್ನ, ಕೊಡೋದನ್ನ. ತಾತನ ಕಾಲ್ ಸಣ್ಣ ಮಾಡ್ಕೋಗು. ಓ ತಾತ, ಕುತ್ಕೊಳ್ಳಿ ಅನ್ನು. ಹ್ಞೂ
ಬೆಳಗುದು.
ಹ್ಞೂ ಓ, ಮಾಡ್ಕೊ ಈಗ, ಮಾಡ್ಕೊ ಈಗ, ಈಗ ಮಾಡ್ಕೊ.
ಆಯ್ತು, ಈಗಲೇ ಈಗಲೇ ಮಾಡಿ ನೀನು.
ಶಿಶ್ವರಕ್ಕೆ ಹೋಯ್ತಿದ್ದೀನಿ ನೀನು.
ಹಾಂ, ಚೆನ್ನಾಗಿ ಓದಬೇಕು, ಮುಟ್ಬೇಡ್ದಲ್ಲ.
ಹಾಂ, ನಡಿ ಇವಾಗ. ನೋಡ್ಬಾರ್ದು ಅದನ್ನೆಲ್ಲ, ನಡಿ.
ನೀನು ನೋಡೋಕೆ ಇನ್ನೂ ಟೈಮ್.
ಆಯ್ತು, ಇಲ್ಲಿ ಇದ್ದೇ ಅದು. ನನ್ಗಿದೇ ಇಷ್ಟ ಆಗಲ್ಲ. ನಡಿ ಇವಾಗ. ಹಾಂ,
ಇದು ನೋಡಿ, ಇದನ್ನ ನೋಡು ನೋಡು. ಯಾರು?
ನೀರು.
ಹಾಂ, ಬಿಡು, ಓದಿ ಆಯ್ತು.
ಬಾ ಈಗ, ನಾಷ್ಟ ಮಾಡು.
ಇವಾಗ ಸಮಾಧಾನ ಆಯ್ತಾ?
ನಡಿ.
ಫೋಟೋ ತಡಿಬೇಡ.
ಆಯ್ತು, ತೆಗಿಯಲ್ಲ, ತಿನ್ನು.
ಅಯ್ಯೋ, ಪುಸ್ತಕ ಕಾಣಲ್ಲ, ಯಾವ ಪುಸ್ತಕ ಬೇಡ, ಎಲ್ಲ ಮಕ್ಕಳು ಇದು ಮಾಡ್ತಾರೆ.
ಕುಡಿಯಬಾರ್ದು.
ಪಾಪ ಬಾ, ತಗೋ, ತಗೊಳ್ರಿ.
ಬಾ ಮಗಳೇ.
ಏ, ಪ್ಯಾಂಟ್ ಸರಿಯಾಗಿ.
ಬಾಯ್ ಅಮ್ಮ.
ಬಾಯ್ ಮಾಡ್ಬಿಡಿ ಎಲ್ರಿಗೂ.
ಬಾಯ್ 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 ಬಾಯ್.
<laughs> ಬುಕ್ಸ್ ಇಲ್ಲ, ನಾಳೆ ನಾಳೆ ಪಾಪ.
ಬತ್ತಿದೀಯಾ?
ಏ ನಡಿಯ ಸುಮ್ಮನೆ.
ಏನು ಪಾಪ?
ಇದಕ್ಕೆ ಒಂದಾಕ ಹೋದ್ಯಲ್ಲ, ಇದಕ್ಕೆ ಎಡ. ಓ,
ಯಪ್ಪ ತಗೋ ಅಲ್ಲಿ.
ಬಿಚ್ಬಿಟ್ಟು ಒಳಗೋಗ್ಬೇಕು, ಹೋಗು ಆ ಕಡೆ ಹಂಗೆ.
ಮಾದೇಶ ಬಂದ್ಬಿಟ್ಟು.
ಆಯ್ತು ಹಾಕೋ. ಮಾದೇಶ ಅನ್ಬೇಕಂತೆ.
ಮಾದೇಶ ಪಾಪು ಅನ್ಬೇಕಂತೆ, ಮಾದೇಶ ಪಾಪು ಅನ್ಬೇಕಂತ, ಪಪ್ಪ ಅನ್ಬಾರ್ದು.
ಮಾದೇಶ ಪಾಪ ಪಾಪು.
ಶ್ರುತಿ ಅಮ್ಮಂಗೆ ಭಯ ಮಾಡ್ಬಿಡು. ಶ್ರುತಿ ಅಮ್ಮ ಇಲ್ಲ, ನಡಿ. ಆಯ್ತು ಹತ್ತು.
ಮುಂದೆ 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 ಪಾಪ ತಿಂದಿರು ಪಾಪ. ಬಾಯ್.
ಆಯ್ತು ಹತ್ತು. ಹತ್ತಕ್ಕಾಗುತ್ತಾ ನಿನ್ ಕೈಲಿ?
ಬಾ ಮಗಳೇ ಮುಂದಕ್ಕೆ.
ಮುಂದಕ್ಕೆ ಹೋಗು ಚಿನ್ನಿ.
ಆಯ್ತು.
ಹಾ.
ಸ್ವೀಟ್ ಪಾಪು.
ಬಾರ್ದು.
ನೀನು ಅಳ್ಬಾರ್ದು, ಮಕ್ಳ ಜೊತೆ ಕೂತ್ಕೋ, ಆಯ್ತಾ? ಹಾ, ಏ ಮಗಳೇ, ಕೇಳಿಸ್ ಹೇಳಿದ್ದು? ಹಾ ಪಪ್ಪ, ಸ್ಟ್ರಾಂಗ್ ಆಗಿರ್ಬೇಕು ನೀನು. ಅಳ.
ಏನೋ.
ನನ್ನ ಮಗಳು ಮಗಳೇ, ಸ್ಟ್ರಾಂಗ್ ಆಗಿರೋ ಮಮ್ಮಿ ಮಗಳ.
ಅಪ್ಪಾ ರೀ, ಸರಿಯಾಗಿ ಹೊಡಿತು ನನ್ಗೆ ಅಲ್ಲಿ.
ನಡಿ ಮಗಳೇ,
ಇದೆ anganavadi.
ಚಪ್ಪಲಿ ಬಿಡಲಿ.
ಸ್ಲಿಪ್ಪರ್ ಬಿಡು.
ಇಲ್ಲಿ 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 ಇಲ್ಲಿ.
ಅಲ್ಲಿ ಅಲ್ಲಿ.
ಬಿಡು. ಹಾ, ಹೋಗ ಒಳಗಡೆ ಪಾಪ.
ಅವಳಿಗೆ ಚಪ್ಪಲಿ ಮೇಲೆ ಕಣ್ಣು.
ನಡಿ.
ವಾ.
ಜಾಣೆ. ಅಲ್ಲಿ ನೋಡು ಆಂಟಿ, ಅಲ್ಲಿ ನೋಡು, ಬಂದಿದ್ದೀನಿ ಅಂತ ಹೇಳು. ತೆಗಿ ಬಾಯಿಗ, ಕೈ ತೆಗಿ, ಕೈ ತೆಗಿ. ಹಾ.
ಚೂರು ದೊಡ್ಡ ಅಂಗಿ ಕಬೇಕಿಲ್ವಾ? ಎಲ್ಲ ಚಳಿ ಹಿಡಿತದೆ.
ಪ್ಯಾಂಟ್ ಹಾಕಿ ಕಳ್ಸಿಕ್ಕಿಲ್ವಾ?
ಕೂತ್ಕೋ.
ಹೆಂಗ್ ಹಾಕೊಂಡ್ರು ಒಂದೇ.
ಸಾಕು, ಹೋಗು, ವಿಡಿಯೋ ಮಾಡಿದ್ರು.
ಬಾಯ್ ಚಿನ್ನಿ.
ಬಾಯ್ ಮಾಡು.
ಬಾಯ್ ಮಾಡು.
ಮಮ್ಮಿ ಬಾಯ್ ಮಾಡು. ಏಯ್ ಹೋಗು ನೀನು.
ಬಾ.
ನೀ ಮುಖ ತೋರಿಸ್ಬೇಡ ಅಂದ್ರೆ ತಿರ್ಗಾ ಬಂದ.
ಓ ಸರಿ, ಬಾಯ್.
ಬಾಯಿಂದ ಬೆರಳು ತೆಗಿ ಬಾಯ್ಲಿ.
ಬಾಯಿಂದ ಬೀಳ್ತೆಗೆ ಹೋಗು ಇವಾಗ.
ಬೋ ಬಾಯ್ಲಿ, ಆಟ ಸಾಮಾನು ಕೊಡ್ತೀನಿ ಬಾವ.
ಹೋಗು ಚಿನ್ನಿ, ಹೋಗಲಿ. ಇಲ್ಲಿ ಕೂಚು, ಇಲ್ಲಿ ಆಟ ಸಾಮಾನು. ಇಲ್ಲಿ ಕೂಚು, ಕೂಚು. ಈಗ ನೀನು ಏನು ಹೇಳಿದೆ ಹೇಳು? ಚಾಕು ನಿಮಗೆ ಚಾಕು ಬೇಕಾ? ಇಲ್ಲಿ ಅಲ್ಲೋಡು, ಅವರೆಲ್ಲ ಹೆಂಗ್ ಕೂತವ್ರೆ, ಅಣ್ಣ ಅಕ್ಕ ಎಲ್ಲ. ಕುತ್ಕೋ ಇಲ್ಲಿ, ಕುತ್ಕೋ ಚಿನ್ನ, ಕುತ್ಕೊಳ್ಳೆ, ಕುತ್ಕೋ ಬಂಗಾರಿ.
ಹೋಗವ ನೀನು, ಕೊಡವ ಇಲ್ಲಿ. ಬರೋಣ ಮಧ್ಯಾಹ್ನ, ಇವತ್ತು ಒಂದು 12 ಗಂಟೆಗೆ ಬರೋಣ. ಸುಮ್ಮನಿರ, ಸುಮ್ಮನಿರ, ಅಳಬಾರ್ದು.
ಹಂಗ್ ಮಾಡ್ಬೇಡಿ, ಹೊಟ್ಟೆ ಉರಿತೈತೆ.
ಅಲ್ಲಿ ನೋಡಲಿ.
ನೋಡಿದ್ರಲ್ವ ನನ್ನ ಮಗಳು ಯಾವ ಥರ ಅಂಗನವಾಡಿಗೆ ಹೋದ್ಲು ಅಂತ. ನಾನೇ ತಪ್ಪು ಮಾಡಿಬಿಟ್ಟೆ, ಬಾಯ್ ಮಾಡಬಾರ್ದಾಗಿತ್ತು. ಸೊ ವಿಡಿಯೋ ಎಂಡ್ ಮಾಡೋಣ ಅಂದ್ಕೊಂಡ್ವಿ. ಇವತ್ತೇ ನನ್ನ ಮಗನ ಬರ್ಡೇ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ ಅಂತ ಎಂಡ್ ಮಾಡ್ತಾಯಿದ್ದೀನಿ. Thank you so much, bye bye.